ಯಾರು ತಮ್ಮನ್ನ ತಾವು ಗುರು ಅಂತ ಘೋಷಿಸಿಕೊಂಡಿಲ್ಲ. ವಿಚಿತ್ರ ಇದು. ಯಾಕೆ ಘೋಷಿಸಿಕೊಂಡಿಲ್ಲ ಅಂದ್ರೆ, ಗುರುತ್ವ ಅನ್ನುವುದು ಒಂದು ವ್ಯವಸ್ಥೆ ಅಲ್ಲ, ಅದೊಂದು ಅವಸ್ಥೆ. ತಪಸ್ಸಿನಿಂದ ಒಬ್ಬ ಮನುಷ್ಯ ಆ ಅವಸ್ಥೆಯನ್ನ ತಲುಪ್ತಾನೆ. ಆ ಅವಸ್ಥೆಯನ್ನ ತಲುಪಲಿಕ್ಕೆ ಇರತಕ್ಕಂತಹ ಒಂದು ಲಕ್ಷಣ ಏನು ಅಂದ್ರೆ, ಯಾವ ಮನುಷ್ಯ ತನ್ನ ಜೀವನದ ಪ್ರತಿ ಕ್ಷಣ, ಪ್ರತಿದಿನ ಅಲ್ಲ, ಪ್ರತಿ ಕ್ಷಣ ಸುತ್ತಲಿನ ಜಗತ್ತಿನಿಂದ ಚರಾಚರ ಸೃಷ್ಟಿಯ ಮೂಲಕ ಪ್ರತಿ ಕ್ಷಣ ಕಲಿಯಲಿಕ್ಕೆ ಯಾರು ತತ್ಪರರಾಗಿರ್ತಾರೋ, ಅದರಲ್ಲೇ ತಲ್ಲೀನರಾಗಿರ್ತಾರೋ, ಕಲಿಯುವುದರಲ್ಲೇ ಲೀನವಾಗಿ ಬಿಡ್ತಾರೋ ಅಂಥವರು ಈ ಗುರುವಿನ ಅವಸ್ಥೆಯನ್ನ ತಲುಪ್ತಾರೆ. ಶಿಕ್ಷಣ ಅಂದ್ರೆ ಕಲಿಯುವುದು ಮತ್ತು ಕಲಿಸುವುದು. ಕಲಿಯುವುದು ಸೀಖನ, ಕಲಿಸುವುದು ಸಿಖಾನ. ಕಲಿಸಬೇಕಾದ್ರೆ ಮಾತಿನ ಅವಶ್ಯಕತೆ ಇರಲ್ಲ. ಕಲಿಸಬೇಕಾದ್ರೆ ಶಕ್ತಿ ಇರ್ತಕ್ಕಂಥವ್ರು, ಗುರುವಿನ ಅವಸ್ಥೆಯನ್ನ ತಲುಪಿರ್ತಕ್ಕಂಥವ್ರು ಮೌನವಾಗಿದ್ದುಕೊಂಡೇ ಕಲಿಸ್ತಾರೆ. ಅಂಥ ಶಕ್ತಿ ಅವ್ರಿಗೆ ಬಂದಿರುತ್ತೆ. ಮಹಾಮಾನವನಾಗುವ ಅವಸ್ಥೆಯನ್ನ ತಲುಪಿದ್ದಂತಹ ಸಿದ್ಧಿ ಪುರುಷ ಸಿದ್ಧೇಶ್ವರ ಮಹಾಸ್ವಾಮಿಗಳು ಮೌನವಾಗಿದ್ದುಕೊಂಡೇ ಜ್ಞಾನದ ದಾಹವನ್ನ ತೀರಿಸ್ತಕ್ಕಂತಹ ಮಹಾ ಮಾನವರ ಪೈಕಿ ಒಬ್ಬರು. ಯಾರು ಪ್ರತಿಕ್ಷಣ ಕಲಿಯುವುದರಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡಿರ್ತಾರೋ ಅವರನ್ನ ನೋಡಿದಾಗ ಉಳಿದವರಿಗೆ ಅನ್ಸುತ್ತೆ, ಇವರನ್ನ ನಾವು ಗುರುವನ್ನಾಗಿ ಸ್ವೀಕಾರ ಮಾಡಬೇಕು ಅಂತ. ಆವಾಗ ಅಂಥವರನ್ನ ತಮ್ಮ ಹೃದಯ ಕಮಲಗಳಲ್ಲಿ ಗುರು ಅಂತ ಭಕ್ತಿಯಿಂದ ಸ್ವೀಕಾರ ಮಾಡ್ತಾರೆ. ಆವಾಗ ಅವರು ಅಂಥ ವ್ಯಕ್ತಿಯ ಶಿಷ್ಯರಾಗಿ ಬಿಡ್ತಾರೆ. ಇದೆಲ್ಲ ಬರವಣಿಗೆಯಲ್ಲಿ ತೋರಿಸಬಹುದಾದ ವಿಷಯಗಳಲ್ಲ, ಇದು ಭಾವ ಜಗತ್ತಿನ ಲೀಲೆ. ಇದು ಯಾವಾಗ ಅವರನ್ನ ನನ್ನ ಹೃದಯದಿಂದ ಗುರು ಅಂತ ನಾನು ಸ್ವೀಕಾರ ಮಾಡ್ತೀನೋ ಆಗ ಅವರ ಬಗೆಗೆ ನನ್ನ ಮನಸ್ಸಿನಲ್ಲಿ ಗುರುತ್ವದ ಭಾವ ಪ್ರಕಟವಾಗುತ್ತೆ. ಅವಾಗ ಅವರು ಗುರುವಿನ ಸ್ಥಾನವನ್ನ ನನ್ನ ಹೃದಯದಲ್ಲಿ ಅಲಂಕರಿಸ್ತಾರೆ. ಆದರೆ ಅವರೂ ಸಹ ಆ ಸಮಯದಲ್ಲೂ ತನ್ನನ್ನ ತಾನು ಗುರು ಅಂತ ಘೋಷಿಸಿಕೊಳ್ಳಲ್ಲ. ಆದರೆ ಲಕ್ಷಾಂತರ ಕೋಟ್ಯಾಂತರ ಜನಗಳ ಹೃದಯದಲ್ಲಿ ಗುರುವಿನ ಸ್ಥಾನವನ್ನ ಅವರು ಅಲಂಕರಿಸ್ತಾರೆ. ಭಾರತೀಯ ಚಿಂತನೆಯ ಗುರುತ್ವದ ಅತಿಶ್ರೇಷ್ಠ ಪರಿಕಲ್ಪನೆ ಇದು. ಈ ರೀತಿ ಕೋಟಿ ಕೋಟಿ ಹೃದಯಗಳಲ್ಲಿ ಗುರುತ್ವದ ಸ್ಥಾನವನ್ನ ಆರೂಢ ಮಾಡಿರತಕ್ಕಂತಹ ಅತಿಶ್ರೇಷ್ಠ ಮಹಾಪುರುಷ ಸಿದ್ದೇಶ್ವರ ಸ್ವಾಮಿ. ಒಳಗಡೆ ಜ್ಞಾನ ಇದೆ, ಆ ಜ್ಞಾನವನ್ನ ಹೊರಗಡೆ ತರುವುದೇ ಶಿಕ್ಷಣ. ಮನಸ್ಸು, ವಚನ ಮತ್ತು ಕರ್ಮದ ಮೂಲಕ, ಮನಸ್ಸು, ವಾಣಿ ಮತ್ತು ಕರ್ಮದ ಮೂಲಕ ಒಳಗಡೆ ಅಡಗಿರ್ತಕ್ಕಂತಹ ಜ್ಞಾನವನ್ನ ಪ್ರಕಟಪಡಿಸುವುದೇ ಶಿಕ್ಷಣ. ಶಿಕ್ಷಣ ಅನ್ನುವುದನ್ನ ಹೊರಗಡೆಯಿಂದ ಒಳಕ್ಕೆ ಹಾಕೋದಲ್ಲ, ಒಳಗಡೆಯಿಂದ ಹೊರಕ್ಕೆ ತೆಗೆಯುವುದಕ್ಕೆ ಶಿಕ್ಷಣ ಅಂತ ಕರೀತಾರೆ. ಭಾರತವೊಂದನ್ನು ಹೊರತುಪಡಿಸಿ ಜಗತ್ತಿನ ಉಳಿದೆಲ್ಲ ದೇಶಗಳಲ್ಲಿ ಶಿಕ್ಷಣ ಅಂದ್ರೆ ಜ್ಞಾನವನ್ನು ಹೊರಗಡೆಯಿಂದ ಒಳಕ್ಕೆ ಹಾಕುವುದು. ಇದು ನಮ್ಮ ಪರಿಕಲ್ಪನೆ ಅಲ್ಲ. ನಮ್ಮ ಪರಿಕಲ್ಪನೆ ಶಿಕ್ಷಣದ್ದು ಜ್ಞಾನ ಅನ್ನುವುದನ್ನ ಭಗವಂತ ಎಲ್ಲರಿಗೂ ಸಮಾನವಾಗಿ ಒಂದೇ ರೀತಿಯಲ್ಲಿ ಒಳಗಡೆ ಕೊಟ್ಟು ಕಳಿಸ್ಬಿಟ್ಟಿದ್ದಾನೆ. ಆ ಜ್ಞಾನವನ್ನ ಹೊರಗೆ ತೆಗೆದು ಯೋಚನೆಯ ಮೂಲಕ, ವಾಣಿಯ ಮೂಲಕ ಮತ್ತು ಕೃತಿಯ ಮೂಲಕ ಪ್ರಕಟಪಡಿಸಬೇಕು ಅಂತ ಆದೇಶ ಕೊಟ್ಟು ಕಳಿಸಿದ್ದಾನೆ. ಹಾಗೆ ಪ್ರಕಟಗೊಳಿಸಲಿಕ್ಕೆ ಬೇಕಾಗಿರ್ತಕ್ಕಂತಹ ಅಸೀಮ ಅತುಲನೀಯ ಶಕ್ತಿಯನ್ನು ಕೊಟ್ಟಿದ್ದಾನೆ. ಪ್ರತಿಯೊಬ್ಬ ಮನುಷ್ಯ ಅಸೀಮ ಶಕ್ತಿಯ ಪುಂಜ.
ಹೀಗಾಗಿ ನಾವೆಲ್ಲರೂ ಆ ಒಂದೇ ಒಂದು ಶಕ್ತಿಯ ವಿವಿಧ ರೂಪಗಳು. ನಾವೆಲ್ಲರೂ ಶಕ್ತಿವಂತರು. ಇಲ್ಲಿ ಕುಳಿತಿರುವ ನಾವೆಲ್ಲರೂ ಭಗವಂತನ ಅಂಶಗಳು, ದೇವರ ಅಂಶ. ಮನುಷ್ಯ ಮಾತ್ರ ಅಲ್ಲ, ಗಿಡ ಮರ ಪಶು ಪಕ್ಷಿ ಕಲ್ಲು ಮಣ್ಣು, ಜೀವ ಇರುವ ಜೀವ ಇಲ್ಲದಿರುವ ಎಲ್ಲವೂ ಈ ಭಗವಂತನ ಸೃಷ್ಟಿ, ಭಗವಂತನ ಸ್ವರೂಪವೇ. ಆದರೆ ನಮಗೆ ನಾವು ಭಗವಂತನ ಸ್ವರೂಪ ಅನ್ನೋದು ಗೊತ್ತೇ ಇಲ್ಲ, ಮರ್ತು ಹೋಗ್ಬಿಡ್ತದೆ. ಹೀಗಾಗಿ ಒಳಗಡೆ ಭಗವಂತ ಕೊಟ್ಟಿರ್ತಕ್ಕಂಥ ಜ್ಞಾನವನ್ನ ಯೋಚನೆ, ವಾಣಿ ಮತ್ತು ಕೃತಿಯ ಮೂಲಕ ಪ್ರಕಟಪಡಿಸಲಿಕ್ಕೆ ಬೇಕಾಗಿರ್ತಕ್ಕಂಥ ಅವನೇ ಕೊಟ್ಟಿರ್ತಕ್ಕಂಥ ಶಕ್ತಿಯನ್ನ ಉಪಯೋಗಿಸೋದ್ರಲ್ಲಿ ನಾವು ಅನೇಕ ಬಾರಿ ಸೋತು ಬಿಡ್ತೀವಿ. ಹೀಗಾಗಿ ಭಗವಂತನಾಗುವುದರ ಕಡೆಗೆ ಹೋಗಬೇಕಲ್ಲ, ನರನಾರಾಯಣನಾಗುವ ಕಡೆಗೆ, ಮಾನವ ಮಾಧವನಾಗುವ ಕಡೆಗೆ ಹೋಗುವ ಯಾತ್ರೆಯಲ್ಲಿ ನಾವು ಎಡವು ಬಿಡ್ತೀವಿ. ಎಡವಲಿಕ್ಕೆ ಕಾರಣ ಏನು? ಒಂದೇ ಒಂದು ಕಾರಣ. ಪ್ರತಿಯೊಬ್ಬ ಮನುಷ್ಯ ದೇವರ ಅಂಶವಾಗಿದ್ದರೂ ಕೂಡ ಅವನು ದೇವನಾಗುವುದಿಲ್ಲ, ಅದನ್ನು ಅರಿತುಕೊಳ್ಳುವುದಿಲ್ಲ. ಯಾಕೆ ಅಂದ್ರೆ ಒಂದೇ ಒಂದು ಕಾರಣ, ಆಸೆ. ಈ ಆಸೆಗಳ ಕಾರಣದಿಂದ, ಆಸೆಯಿಂದ ಸುಖ ಅನ್ನುವ ಭಾವ ಮನಸ್ಸಿನಲ್ಲಿ ಬರೋದ್ರಿಂದ, ಆಸೆಯನ್ನ ಈಡೇರಿಸಿಕೊಳ್ಳಲಿಕ್ಕೆ ಹೊರಗಡೆ ಹುಡುಕಾಡುವುದರಿಂದ ನಾವು ವಿಫಲರಾಗ್ಬಿಡ್ತೀವಿ, ದೇವರಾಗುವುದರಿಂದ ಹಿಂದೆ ಸರಿದು ಬಿಡ್ತೀವಿ. ಕೃಷ್ಣ ಗೀತೆಯಲ್ಲಿ ಬಹಳ ಸುಂದರವಾಗಿ ಇದನ್ನು ಹೇಳಿದ್ದಾನೆ. ಸಿದ್ದೇಶ್ವರ ಶ್ರೀಗಳ ಉಸಿರು ಉಸಿರಿನಲ್ಲಿ ಗೀತೆ ತುಂಬಿತ್ತು, ಅವರ ಶರೀರದ ನರನಾಡಿಗಳಲ್ಲಿ ಭಗವದ್ಗೀತೆ ತುಂಬಿತ್ತು, ಅವರ ನಡಿಗೆಯಲ್ಲಿ, ಕಣ ಕಣದಲ್ಲಿ, ರೋಮ ರೋಮದಲ್ಲಿ. ಹೀಗಾಗಿ ಅವರು ನಡೆದಾಡುವ ದೇವತೆಯೇ ಆಗಿಬಿಟ್ರು. ಆದರೆ ಅವರು ತಮ್ಮ ಬದುಕಿನ ಮೂಲಕ ತಾವು ಮಾತ್ರ ಅಲ್ಲ, ಪ್ರತಿಯೊಬ್ಬರೂ ಭಗವಂತರಾಗುವ, ದೇವನಾಗುವ ದಾರಿಯನ್ನ ತೋರಿಸಿದ್ರು. ಅದು ಶಿಕ್ಷಣ.
ಆ ದಾರಿ ಯಾವುದು? ಆಸೆಗಳ ದಾಸರು ನಾವು ಆಗಬಾರದು, ಆಸೆ ನಮ್ಮ ದಾಸಿ ಆಗಬೇಕು. ಇದನ್ನ ಅವರು ತಮ್ಮ ಬದುಕಿನಿಂದ ಮೌನವಾಗಿ ತೋರಿಸ್ಕೊಟ್ರು. ಕಲಿಯುವ ವಿವೇಕವಿದ್ದಾಗ ನಾವು ಬದುಕಿರುವಾಗಲೇ ದೇವರಾಗಬಲ್ಲೆವು. ಅದಕ್ಕಾಗಿ ಕೃಷ್ಣ ಗೀತೆಯಲ್ಲಿ ಹೇಳಿರೋದೇನು? ಅದಕ್ಕೆ ಅವನು ಹೇಳ್ತಾನೆ, ನಾನು ದೇಶದಲ್ಲೆಲ್ಲ ಓಡಾಡಬೇಕಾದ್ರೆ ಎಲ್ಲರೂ ಕೇಳ್ತೀನಿ, ನಿಮಗೆ ಆನಂದ ಯಾವಾಗ ಆಗಿದೆ? ನಿಮಗೆ ಆನಂದ ಆಗಿದೆ ಅಂತ ಯಾವಾಗಾದ್ರೂ ಅನ್ಸುತ್ತಲ್ವ? ಯಾವಾಗ? ಹೌದು, ನಮ್ಗೆ ತುಂಬಾ ಆನಂದ ಆಗುತ್ತೆ ಅನೇಕ ಸರಿ. ಏನ್ ಕಾರಣ? ಅವಾಗ ಅನೇಕರು ಹೇಳ್ತಾರೆ, ನಾವು ಮನಸ್ಸೊಳಗೆ ಏನ್ ಅಂದ್ಕೊಂಡಿರ್ತೀವಿ, ಆ ಇಚ್ಛೆ, ಆ ಆಸೆ ಈಡೇರಿದ ಕೂಡಲೇ ಆನಂದ ಆಗ್ಬಿಡ್ತದೆ. ನಾನು ಹೇಳ್ತೀನಿ, ಇದು ಸುಳ್ಳು. ಆಸೆ ಈಡೇರಿದಾಗ ಆನಂದ ಆಗಲ್ಲ. ಆಸೆ ಈಡೇರಿದ ನಂತರ ಮನಸ್ಸಿನಲ್ಲಿ ಆಸೆಯೇ ಇಲ್ಲದ ಒಂದು ಅವಸ್ಥೆ ನಿರ್ಮಾಣವಾಗುತ್ತೆ. ಇನ್ನೊಂದು ಆಸೆ ಬಂದಿಲ್ಲ, ಈ ಆಸೆ ಈಡೇರ್ಬಿಟ್ಟಿದೆ, ನಡುವೆ ಒಂದು ವ್ಯಾಕ್ಯೂಮ್ ಇರುತ್ತೆ, ಶೂನ್ಯ ಇರ್ತದೆ. ಆ ಆಸೆ ರಹಿತವಾದ ಮನಸ್ಸಿನ ಆ ಅವಸ್ಥೆಯ ಕಾರಣದಿಂದಾಗಿ ಆನಂದ ಬರುತ್ತೆ, ಆಸೆ ಈಡೇರಿರೋದ್ರಿಂದ ಅಲ್ಲ. ಹೀಗಾಗಿ ಬುದ್ಧಿವಂತರಾಗಿರ್ತಕ್ಕಂಥವ್ರು, ವಿವೇಕವಂತರು ಏನ್ ಮಾಡಬೇಕು? ಆ ಆಸೆ ಇಲ್ಲದ ಆ ಮನಸ್ಸಿನ ಸ್ಥಿತಿ, ಆಸೆ ಈಡೇರಿದ ನಂತರ ಏನ್ ನಿರ್ಮಾಣ ಆಗುತ್ತೆ, ಅದನ್ನ ಉದ್ದಕ್ಕೆ ಜಗ್ಗಬೇಕು, ಅದನ್ನ ಹೆಚ್ಚು ಕಾಲ ಇರುವಂತೆ ಮಾಡಬೇಕು. ಆವಾಗ ಆನಂದ ಅನ್ನುವುದು ಮನಸ್ಸಿನಲ್ಲಿ ಹೆಚ್ಚು ಹೊತ್ತು ಇರುತ್ತೆ. ಇನ್ನೊಂದು ಆಸೆಯನ್ನ ಬರದಂತೆ ತಡೆ ಹಿಡಿಯಬೇಕು, ಇನ್ನೊಂದು ಆಸೆಯೇ ಬರದಂತೆ ಅದನ್ನ ಮುಂದಕ್ಕೆ ತಳ್ಳಬೇಕು. ಆಗ ಆಸೆಯೇ ಇಲ್ಲದ ಆ ಮನಸ್ಸಿನ ಸ್ಥಿತಿ ಹೆಚ್ಚು ಕಾಲ ಇರುವಂತೆ ನಾವು ಮಾಡಿದ್ರೆ ಆನಂದ ಅನ್ನುವುದು ಹೆಚ್ಚು ಕಾಲ ಉಳಿಯುತ್ತೆ. ಸೋತು ಬಿಡ್ತೀವಿ, ಮತ್ತೊಂದು ಆಸೆ ಬಂದ್ಬಿಡ್ತದೆ, ಮತ್ತೆ ಅದು ಈಡೇರಿದ ಮೇಲೆ ಮತ್ತೆ ಪ್ರಯತ್ನ ಮಾಡಬೇಕು. ಹೀಗೆ ಪ್ರಯತ್ನ ಮಾಡಿದ್ರೆ ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ, 3 ತಿಂಗಳು, 4 ತಿಂಗಳು, 6 ತಿಂಗಳು, 1 ವರ್ಷದೊಳಗಡೆ ಅದ್ಭುತವಾದಂತಹ ಆನಂದದ ಅನುಭವ ಒಳಗಡೆ ಪ್ರಕಟವಾಗುತ್ತೆ. ಆ ಆನಂದ ಅನ್ನುವುದು ಒಳಗಡೆ ಬೆಳೆದಾಗ ಅದು ಒಳಗಡೆ ಇರಕ್ಕಾಗಲ್ಲ ಆನಂದ, ಅದು ದಿವ್ಯ ಆನಂದ, ಅದೊಂದು ದೈವೀ ಆನಂದ. ಅದು ಒಳಗಡೆ ತುಂಬಿಕೊಂಡಾಗ ಅದು ಇರಲ್ಲ ಒಳಗಡೆ, ಅದು ಹೊರಗಡೆ ಬರುತ್ತೆ. ಹೊರಗಡೆ ಹೇಗೆ ಬರ್ತದೆ? ಮುಖದ ಮೇಲೆ ಒಂದು ಸುಂದರವಾದ ಮುಗುಳ್ನಗೆಯ ಮೂಲಕ ಆ ಆನಂದ ಪ್ರಕಟವಾಗಿದೆ. ಆ ಒಂದು ಸುಂದರವಾದ ಮುಗುಳ್ನಗೆ ಒಳಗಡೆ ಇರ್ತಕ್ಕಂತಹ ಆ ದಿವ್ಯ ಆನಂದದ ಪರಿಣಾಮವಾಗಿ ಆ ಆನಂದವೇ ಮುಗುಳ್ನಗೆಯ ಮೂಲಕ ಪ್ರಕಟವಾದಾಗ ಆ ಆನಂದವನ್ನ ನೋಡಿದಂತಹ, ಆ ಮುಗುಳ್ನಗೆಯನ್ನ ನೋಡಿದಂತಹ ಎದುರುಗಡೆ ಇರುವ ಮನುಷ್ಯನಿಗೆ ತನ್ನ ಎಲ್ಲ ಸಮಸ್ಯೆಗಳಿಗೆ ಆ ಮುಗುಳ್ನಗೆಯಲ್ಲಿ ಉತ್ತರ ಸಿಗತ್ತೆ. ಮಾತಿನ ಅವಶ್ಯಕತೆ ಇರಲ್ಲ. ನಾನು ಧನ್ಯ, ನಾನು ಭಾಗ್ಯಶಾಲಿ. ಯಾಕೆಂದ್ರೆ ಸಿದ್ದೇಶ್ವರ ಸ್ವಾಮಿಗಳ ಚರಣ ಕಮಲಗಳಲ್ಲಿ ಕುಳಿತು ಆ ಒಂದು ದಿವ್ಯ ಆನಂದದ ಮುಗುಳ್ನಗೆಯನ್ನ ಅವರ ಮುಖದಲ್ಲಿ ಕಂಡು ನನ್ನ ಸಮಸ್ಯೆಗಳಿಗೆ ನಾನು ಪರಿಹಾರವನ್ನು ಕಂಡುಕೊಂಡೆ. ನನ್ನ ಸ್ವಂತ ಅನುಭವವನ್ನು ನಾನು ಹಂಚಿಕೊಳ್ತಾ ಇದ್ದೀನಿ. ಇದನ್ನ ನಾನು ಅವರಿಂದ ಅನುಭವಿಸಿದ ನಂತರ ಭಗವದ್ಗೀತೆಯಲ್ಲಿ ಅದರ ಮೂಲವನ್ನ ಹುಡುಕಿದಾಗ ಕೃಷ್ಣನ ಆ ಒಂದು ಸಂದೇಶವನ್ನ ಈ ಮನುಷ್ಯ ಅಕ್ಷರಶಃ ತಮ್ಮ ಜೀವನದಲ್ಲಿ ಜಾರಿಗೆ ತಂದಿದ್ದಾರೆ. ಹೀಗಾಗಿ ಅವರು ನಡೆದಾಡುವ ದೇವತೆಯೇ ಆದರು. ಇದು ಶಿಕ್ಷಣ. 2 ಗುಣಿಲೆ 2 ಬರಾಬರಿ 4. 2 × 2 = 4. ಇದು ಶಿಕ್ಷಣ ಅಲ್ಲ, ಇದು ಮಾಹಿತಿ ಮಾತ್ರ. ಮಾಹಿತಿ, ಇನ್ಫಾರ್ಮೇಶನ್, ನಾಲೆಡ್ಜ್, ಜ್ಞಾನ, ಇವೆರಡು ಬೇರೆ ಬೇರೆ. ಇನ್ಫಾರ್ಮೇಶನ್, ಮಾಹಿತಿ, ಇದು ಬದುಕಲಿಕ್ಕೆ ಕೌಶಲ್ಯವನ್ನ ನಮಗೆ ತಂದುಕೊಡುತ್ತೆ. ಜ್ಞಾನ ಅನ್ನುವುದು ಮನುಷ್ಯರಾಗಲಿಕ್ಕೆ ಬೇಕಾಗಿರ್ತಕ್ಕಂತಹ ಸಂಗತಿ. ಅದು ಮನುಷ್ಯರಾಗಲಿಕ್ಕೆ ಜ್ಞಾನ ಬೇಕು, ಜೀವನ ನಡೆಸಲಿಕ್ಕೆ ಕೌಶಲ್ಯ ಬೇಕು, ಮನುಷ್ಯರಾಗಲಿಕ್ಕೆ ಮೌಲ್ಯ ಬೇಕು, ಜೀವನವನ್ನ ನಿರ್ವಹಣೆ ಮಾಡುವ ಉದ್ಯೋಗ ಮಾಡಲಿಕ್ಕೆ ಮಾಹಿತಿ ಬೇಕು, ಅದಕ್ಕಾಗಿ ಕೌಶಲ್ಯ ಬೇಕು. ಶಿಕ್ಷಣ ಅಂದ್ರೆ ಇವೆರಡು. ನಾನು ಯಾರು ಅಂತ ಹುಡುಕ್ತಾ ಹೋಗುವುದಕ್ಕೆ ಜ್ಞಾನ ಅಂತ ಕರೀತಾರೆ, ಅದನ್ನೇ ಅಧ್ಯಾತ್ಮ ಅಂತ ಕರೀತಾರೆ.
ಮನುಷ್ಯ ಮತ್ತು ಅಧ್ಯಾತ್ಮ ಇವೆರಡು ಸಮಾನಾರ್ಥಕ ಶಬ್ದಗಳು. ಮನುಷ್ಯ ಮತ್ತು ಭಯ ಇವೆರಡು ವಿರುದ್ಧಾರ್ಥ ಶಬ್ದಗಳು. ಮನುಷ್ಯ ಅಂದ್ರೆ ಅವನು ಭಯ ಪಡುವವನಲ್ಲ, ಅವನು ಭಯ ಪಡ್ತಾ ಇದ್ದಾನೆ ಅಂದ್ರೆ ಅವನು ಮನುಷ್ಯನಲ್ಲ. ಮನುಷ್ಯ ಮತ್ತು ಭಯ ಇವೆರಡು ವಿರುದ್ಧ ಅರ್ಥವನ್ನು ಹೊಂದಿರತಕ್ಕಂತಹ ಶಬ್ದಗಳು. ಯಾಕೆ ಅಂದ್ರೆ ಮನುಷ್ಯ ಮತ್ತು ಅಧ್ಯಾತ್ಮ ಇದೆರಡು ಸಮಾನಾರ್ಥಕ ಶಬ್ದಗಳು. ಯಾಕೆ ಅಂದ್ರೆ ಮನುಷ್ಯನ ಜನ್ಮವೇ ಅದರ ವೈಶಿಷ್ಟ್ಯ. ಭಗವದ್ಗೀತೆಯ 3ನೇ ಅಧ್ಯಾಯದ 10ನೇ ಶ್ಲೋಕದಲ್ಲಿ ಕೃಷ್ಣ ಹೇಳ್ತಾನೆ, ಸಹ ಯಜ್ಞಾಃ ಪ್ರಜಾ ಸೃಷ್ಟ್ವಾ ಪುರೋವಾಚ ಪ್ರಜಾಪತಿ. ಅರ್ಜುನ, ಮನುಷ್ಯನನ್ನ ಸೃಷ್ಟಿ ಮಾಡುವಾಗ ಬ್ರಹ್ಮ ಮೊದಲೇ ಹೇಳಿಬಿಟ್ಟಿದ್ದಾನೆ, ಪುರೋವಾಚ ಪ್ರಜಾಪತಿ. ಏನು ಹೇಳ್ದ? ಸಹ ಯಜ್ಞ. ಮನುಷ್ಯನ ಜೀವನ ಯಜ್ಞಮಯವಾಗಬೇಕು, ಅದಕ್ಕಾಗಿ ಮನುಷ್ಯನನ್ನ ಸೃಷ್ಟಿ ಮಾಡ್ತಿದ್ದೀನಿ. ಯಜ್ಞಮಯ ಜೀವನವಾಗಬೇಕು ಪ್ರತಿಯೊಬ್ಬ ಮನುಷ್ಯನು. ಯಜ್ಞಮಯ ಜೀವನ ಅಂದ್ರೆ ಅದರಲ್ಲಿ ಎರಡು ಭಾಗ ಇದೆ. ಒಂದು ವೈಯಕ್ತಿಕ ಜೀವನದ ಶುದ್ಧೀಕರಣ, ಎರಡನೇದು ಪರಹಿತದ ಜೀವನ. ನೀನು ವೈಯಕ್ತಿಕ ಜೀವನದಲ್ಲಿ ಅಶುದ್ಧನಾಗಿದ್ದು ಅಪವಿತ್ರನಾಗಿದ್ದು ಬೇರೆಯವರಿಗೆ ಒಳ್ಳೆಯ ಕೆಲಸಗಳನ್ನ ಮಾಡ್ಲಿಕ್ಕಾಗಲ್ಲ. ನೀನು ಅಶುದ್ಧನಾಗಿದ್ರೆ, ಒಳಗಡೆ ಹೊಲಸು ತುಂಬಿಕೊಂಡಿದ್ರೆ ಇನ್ನೊಬ್ಬರಿಗೆ ಒಳ್ಳೇದು ಮಾಡ್ಲಿಕ್ಕೆ ಆಗಲ್ಲ. ಯಾಕಾಗಲ್ಲ ಅಂದ್ರೆ ಆ ಹೊಲಸಿನ ಕಾರಣದಿಂದಾಗಿ ನಿನ್ನಲ್ಲಿ ಸ್ವಾರ್ಥ ತುಂಬಿಕೊಂಡಿರುತ್ತೆ. ಇನ್ನೊಬ್ಬರಿಗೆ ಒಳ್ಳೇದು ಮಾಡಿದ್ರೆ ಅದರಿಂದ ನಮಗೇನಾದ್ರೂ ಸಿಗಬೇಕು ಅಂತ ನೀನು ಅಂದ್ಕೊಂಡು ಒಳ್ಳೇದು ಮಾಡ್ತೀಯ. ಹೀಗಾಗಿ ಅದು ಒಳ್ಳೆ ಕೆಲಸ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಹೀಗೆ.